ಹೋಯ್ತು, ಕರೆಂಟು ಬಂತು, ನ್ಯಾಯ ಹೋಯ್ತು, ನ್ಯಾಯ ಕೂಡ ಬರ್ತಾ ಇದೆ. ಎಲ್ಲರ ಕೈಯಲ್ಲಿ ಸೌಜನ್ಯ ಫೋಟೋ ಇದೆ. ಸೌಜನ್ಯ ಅಂದ್ರೆ ಫ್ಲವರ್ ಅಲ್ಲ, ಫೈರು. ಸೌಜನ್ಯ ಫೈರು 2012 12ನೇ ತಾರೀಕು 10ನೇ ತಿಂಗಳಕ್ಕೂ ಉರಿಯೋಕ್ಕೆ ಶುರು ಆಯ್ತು. ಇನ್ನ ಅದು ಆರಿಲ್ಲ, ಫೈರ್ ಉರಿಯುತ್ತೆ. ಅವ್ರನ್ನ ಆ ಫೈರ್ಗೆ ಯಾರು ಕಾರಣಗಾರರು ಅವ್ರನ್ನ ಸುಡೋವರೆಗೆ ಆ ಫೈರ್ ಉರಿಯುತ್ತೆ. ಇವತ್ತು ದಿವಸ ನಾವು ಇಲ್ಲಿ ಸೇರಿರೋದು ವೇದವಲ್ಲಿಯಿಂದ ಹಿಡಿದು 1979 ವೇದವಲ್ಲಿ, 1983 Padmalatha, 2003 Ananya Bhat, 2012 Soujanya Lakshmi. ಈ ಥರ ಸುಮಾರು ಮಹಿಳೆಯರಿಗೆ ಅನ್ಯಾಯ ಆಗಿದೆ. ನ್ಯಾಯ ಕೇಳಿ ಹೋರಾಟಕ್ಕೆ ಬಂದಿದ್ವಿ. ಈ ಪರಿಸ್ಥಿತಿ ಯಾಕೆ ಬಂತು? ನಮ್ಮ ವ್ಯವಸ್ಥೆ ಸರಿಯಾಗಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಈ ಪದ್ಮಲತಾ ಕೊಲೆ ಬಗ್ಗೆ ಎಲ್ಲರಿಗೂ ಗೊತ್ತಾಗಿದೆ. ಅತ್ಯಾಚಾರ, ಕೊಲೆ, ಉತ್ತರ ಪ್ರದೇಶದಲ್ಲಿ ರೇಪ, ಮಧ್ಯಪ್ರದೇಶದಲ್ಲಿ ರೇಪ, ಶಿಕಾರಿಪುರದಲ್ಲಿ ರೇಪು, ಧರ್ಮಸ್ಥಳದಲ್ಲಿ ರೇಪು, ವಿಧಾನಸೌಧದಲ್ಲಿ ರೇಪು, ರೇಪು, ರೇಪು. ಶಾಸಕರು ರೇಪು, ಸಚಿವರು ರೇಪು, ಮಾಜಿ ಮುಖ್ಯಮಂತ್ರಿ ರೇಪು, ಪೊಲೀಸ್ ಆಫೀಸರ್ಗಳು ರೇಪು, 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 ರೇಪು. ಕರ್ನಾಟಕನೇ ರೇಪು. ರೇಪ್ ಅಂದ್ರೆ ರೇಪು. ಯಾಕಂದ್ರೆ ಫೈರ್ ಕಡಿಮೆ ಆಗಿದೆ, ಅದರಿಂದ ರೇಪು. ಈ ಬೇಡ ಅಂದ್ರೆ ಇವತ್ತು ನಾವು ಹೋರಾಟಕ್ಕೆ ಬಂದಿದ್ದೀವಿ. ಈಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಇದು ಒಂದೊಂದಾಗಿ ಹೋಗೋಣ. ನಮ್ಮ ಪದ್ಮಲತಾ ಬ್ರಾಹ್ಮಣ ಹುಡುಗಿ. ನಾನ್ ಜಾತಿ ನಂಬೋದಿಲ್ಲ, ನಮ್ಮ ದೇಶದಲ್ಲಿ ಹಂಗೆ ಬಂದ್ಬಿಟ್ಟಿದೆ. ಪದ್ಮಲತಾ ತಂದೆ ದೇವಾನಂದ, ಕಾಮ್ರೇಡ್ಗೆ ಸಂಗಾತಿ, ಕಮ್ಯುನಿಸ್ಟು, ಮಾರ್ಕ್ಸಿಸ್ಟು, ಲೆನಿನಿಸ್ಟು, ಮಾವೋಯಿಸ್ಟು, ಪೆರಿಯಾರಿಸ್ಟು, ಅಂಬೇಡ್ಕರಿಸ್ಟು. ತಪ್ಪ? ಅವ್ರು ಯಾರು? ದೇವಾನಂದ. ದೇವಾನಂದ ಏನ್ ಮಾಡಿದ ಅಂದ್ರೆ, ಒಂದು ನಾಮಿನೇಷನ್ ಆಗ್ದ. ಎಲ್ಲಿ? ಧರ್ಮಸ್ಥಳದಲ್ಲಿ ಒಂದು ನಾಮಿನೇಷನ್. ಏನಕ್ಕೆ? ಪಂಚಾಯತಿ ಚುನಾವಣೆಗೆ ನಾಮಿನೇಷನ್ ಆಗ.
ಅಲ್ಲಿರೋ ಒಂದು ABC ಹೆಸರು ಹೇಳ್ಬಾರ್ದು. ಅವ್ರು ಕರೀತಾರೆ ಇವ್ರನ್ನ, ಏ ಬಾರಪ್ಪ ದೇವಾನಂದ, ಏನದು ನನ್ನ ಕೇಳ್ದೇನೆ ನಾಮಿನೇಷನ್ ವಿತ್ಡ್ರಾ ಮಾಡ್ಕೊ ಅಂತ ಕೇಳ್ತಾರೆ. ಅವ್ರು ಇಲ್ಲ ಸ್ವಾಮಿ, ನಾನು ವಿತ್ಡ್ರಾ ಮಾಡಕ್ಕಾಗಲ್ಲ, ನಮ್ಮ ಪಕ್ಷದವರು ಬೆಂಗಳೂರಲ್ಲಿದ್ದಾರೆ, ಅವರು ನಾಮಿನೇಷನ್ ಹಾಕಕ್ಕೆ ಹೇಳಿದ್ರು, ನಾನು ವಿತ್ಡ್ರಾ ಮಾಡಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಮಾಡಲ್ವಾ? ಮಾರನೇ ದಿನ 4 ಗಂಟೆಗೆ ಕಾಲೇಜಿಗೆ ಹೋಗಿರೋ ಹುಡುಗಿ ಪದ್ಮಲತಾ ವಾಪಸ್ ಬರೋದಿಲ್ಲ. ಮತ್ತೆ ಹೋಗಿ ದೂರು ಕೊಡ್ತಾರೆ ದೇವಾನಂದ, ನನ್ನ ಮಗಳು ವಾಪಸ್ ಬಂದಿಲ್ಲ ಅಂದು. ಹೋಗಯ್ಯ ಬರ್ತಾರೆ ಅಂತಾರೆ. ಆವಾಗ ಬೆಳ್ತಂಗಡಿ ಪೊಲೀಸು, ಇವಾಗ ಧರ್ಮಸ್ಥಳ ಪೊಲೀಸರು ಹಂಗೆ ಹೇಳ್ತಾರೆ. ಅವ್ರು ಬಂದು ಮತ್ತೆ ಬರ್ತಾರೆ, ಬರೋದಿಲ್ಲ. ಮತ್ತೆ ಅವ್ರಿಗೆ ಮೆಸೇಜ್ ಬರುತ್ತೆ. ಈಗ ಎಲ್ಲರ ಕೈಯಲ್ಲಿನೂ ವಾಟ್ಸಪ್ ಇದೆ, ಮೊಬೈಲ್ ಇದೆ, ಎಲ್ಲ ಮೆಸೇಜ್ಗಳು ಬರುತ್ತೆ. ಆವಾಗ ಪರ್ಸನಲ್ ಇನ್ಫಾರ್ಮೇಶನ್, ನೋಡಪ್ಪ ನಿನ್ನ ಮಗಳು 1 ಗಂಟೆಯಲ್ಲಿ ವಾಪಸ್ ಬರ್ತಾಳೆ, ಆದ್ರೆ ನೀವು ವಾಪಸ್ ತಗೊಳ್ಳಿ ಅಂದ್ ಕೇಳ್ತಾರೆ. ಅವ್ರು ವಾಪಸ್ ತಗೊಳ್ಳೋದಿಲ್ಲ. ಮೂರನೇ ದಿವಸ ಪದ್ಮಲತಾ ಡೆಡ್ ಬಾಡಿ ನೇತ್ರಾವತಿ ನದಿ ಕೆರೆಯಲ್ಲಿ ಬಿದ್ದಿರುತ್ತೆ, ಒಳ ಉಡುಪು ಡಿಸ್ಟರ್ಬ್ ಆಗಿರುತ್ತೆ, ರಕ್ತ ಕಸಿತಾ ಇರುತ್ತೆ. ಪೋಸ್ಟ್ ಮಾರ್ಟಮ್ ಮಾಡಿರೋ ಡಾಕ್ಟ್ರು ಇದು ರೇಪು ಮರ್ಡರು ಅಂತಾರೆ. ಅದು ರೇಪು ಮರ್ಡರು ನಡೆದಿರೋ ಸ್ಥಳ ಧರ್ಮಸ್ಥಳ. ಪೊಲೀಸರಿಗೆ ದೂರ ಹೋಗುತ್ತೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗುತ್ತೆ. ಜಗನ್ನಾಥ್ ರೈ ಅನ್ನೋ ಒಂದು ಇನ್ಸ್ಪೆಕ್ಟರ್, ಒಳ್ಳೆ ಮನುಷ್ಯ, ತನಿಖೆ ಅಧಿಕಾರಿಯಾಗಿ CID ಅಲ್ಲಿಗೆ ಹೋಗ್ತಾರೆ, ವಿಚಾರಣೆ ಮಾಡ್ತಾರೆ, ನಾಳೆ ಬಂಧಿಸ್ತಾರೆ ಅನ್ನೋ ಗೊತ್ತಾದ ತಕ್ಷಣ ಜಗನ್ನಾಥ್ ರೈಯನ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟು ಮಹಾದೇವ ಸ್ವಾಮಿ, ಮಂಜುನಾಥ ಸ್ವಾಮಿ ಅನ್ನೋ ಒಂದು DSPಗೆ ಕೊಡ್ತಾರೆ. ಅವರು ಸಿ ರಿಪೋರ್ಟ್ ಹಾಕ್ತಾರೆ. ಸಿ ರಿಪೋರ್ಟ್ ಅಂದ್ರೆ ಮುಗ್ದೋಯ್ತು ಒಂದು. ಇವತ್ತುವರೆಗೆ ಸಿ ರಿಪೋರ್ಟು ಸುಮಾರು ಹೋರಾಟಗಳಾಯ್ತು. ಸಿ ರಿಪೋರ್ಟು ತದನಂತರ ಅಲ್ಲಿ ತನಿಖೆ ಚೆನ್ನಾಗಿ ನಡೆದಿದ್ರೆ ಅನನ್ಯ ಭಟ್ಟು, ಅನನ್ಯ ಭಟ್ ಯಾರಂದ್ರೆ ಅವಳು ಬ್ರಾಹ್ಮಣ ಹುಡುಗಿನೇ. ಆ ಅಮ್ಮನಿಗೂ ಅವ್ರಿಗೆ ಏನು ಸಂಬಂಧ ಅಲ್ಲ. ಅವರು ಫಸ್ಟ್ ಇಯರ್ MBBS student. ಎಲ್ಲಿ? ಮಣಿಪಾಲಲ್ಲಿ ಫಸ್ಟ್ ಇಯರ್ MBBS student. ಅಲ್ಲೇ ದೇವಸ್ಥಾನದಲ್ಲಿ ಬೇಡ್ಕೊಂಡ್ರೆ ಒಳ್ಳೆ ಮಾರ್ಕ್ ಬರುತ್ತೆ ಅಂತ ಇರ್ಬೋದು. ಪೂಜೆ ಮಾಡ್ಕೊಳ್ಳಕ್ಕೆ ಹೋಗ್ತಾಳೆ, ತಪ್ಪೇನಿದೆ? ಪೂಜೆ ಮಾಡಿದ್ರೆ ಮಾರ್ಕ್ ಜಾಸ್ತಿ ಬರ್ಬೋದು, ನಮ್ಗೇನ್ ಗೊತ್ತು, ಅವ್ರ ನಂಬಿಕೆ ಅದು. ಅಲ್ಲಿ ಹೋದ್ರೆ ಮಿಸ್ಸಿಂಗು.
ಅಲ್ಲೋದ್ರೆ ಮಿಸ್ಸಿಂಗು. ಅವ್ರ ಫ್ರೆಂಡ್ ಫೋನ್ ಮಾಡಿ ಹೇಳ್ತಾರೆ, ನಿನ್ ಮಗಳು ಕಾಣೆ ಆಗಿದ್ದಾಳೆ ಎಂದು. ಅವ್ರ ತಾಯಿ ಸುಜಾತ ಭಟ್ಟು, ಆಯಮ್ಮನೂ ಬ್ರಾಹ್ಮಣೆ. ಆಯಮ್ಮ ಅಲ್ಲಿಂದ ಓಡ್ ಬರ್ತಾಳೆ. ಅವ್ರು ಏನು ಗೃಹಿಣಿ ಅಲ್ಲ, CBI Central Bureau of Investigation ನಲ್ಲಿ ಆಯಮ್ಮ ಸ್ಟೆನೋಗ್ರಾಫರು. ಅಲ್ಲಿ ಹೋಗಿ ಆವಾಗ ಬೆಳ್ತಂಗಡಿ ಪೊಲೀಸ್ ಸ್ಟೇಷನು, ಅಲ್ಲಿ ಹೋಗಿ ನನ್ನ ಮಗಳು ಕಾಣೆ ಆಗಿದ್ದಾಳೆ ಅಂದ್ರೆ ಅಲ್ಲಿರೋ ಹೆಡ್ ಕಾನ್ಸ್ಟೇಬಲ್ ಹೇಳ್ತಾನೆ, ಅವಳು ಯಾವನ ಜೊತೆನೆಲ್ಲ ಓಡಿರ್ತಾಳೆ, ಹೋಗಿ ಹುಡ್ಕಮ್ಮ ಅಂತಾನೆ. ಆ ಟೆಂಪಲ್ ಅಥಾರಿಟಿ ಹತ್ರ ಹೋಗಿ ಕೇಳ್ತಾರೆ, ಅವ್ರ ಹೆಸರು ಕೇಳ್ಬೇಡ, ಹೇಳಿದ್ರೆ ನನಗೆ ತೊಂದರೆ ಆಗುತ್ತೆ, ABCDEFGH ಹತ್ರ ಹೋಗಿ ಕೇಳ್ತಾರೆ. ಅವರು ಹೇಳ್ತಾರೆ, ನಿನ್ ಮಗಳು ಯಾರ ಜೊತೆನೆಲ್ಲ ಓಡೋಗಿರ್ತಾಳ, ಹೋಗಿ ಹುಡ್ಕಮ್ಮ ಅಂದು. ಇದು ಏನು ಟಚ್ಚಿಂಗು ಟಚ್ಚಿಂಗು, ABCDಗೂ ಇನ್ಸ್ಪೆಕ್ಟ್ರಿಗೂ ಟಚ್ಚಿಂಗು. ಅದು ಗುಡ್ ಟಚಿಂಗ, ಬ್ಯಾಡ್ ಟಚಿಂಗ, ಏನ್ ಟಚಿಂಗ್ ಅಂತ ನಿಮಗೆ ಬಿಟ್ಬಿಡ್ತೀನಿ. ಆದ್ರೆ ಟಚಿಂಗು ಟಚಿಂಗು. ಅವರು ಇದೇ ಹೇಳ್ತಾರೆ, ಇವರು ಅದೇ ಹೇಳ್ತಾರೆ. ಆ ಅಮ್ಮ ಅಲ್ಲಿಗೆ ನಿಲ್ಲೋದಿಲ್ಲ. ಆಯಮ್ಮ ಮತ್ತೆ ಪೊಲೀಸ್ ಸ್ಟೇಷನ್ ಹೋದ್ರೆ ಕೈ ಮುರಿದು ಕಾಲು ಮುರಿದು ಒಡೆದು ಆಸ್ಪತ್ರೆಯಲ್ಲಿ ಹಾಕಿದ್ದಾರೆ. ಈಗ ಆಯಮ್ಮ ಅಲ್ಲಿ ಅಳ್ತಾ ಇದ್ದಾಳೆ, ಶವ ಸಿಕ್ಕಿದ್ರೆ, ಸ್ಕೆಲೆಟನ್ಸು ಮೂಳೆ ಗಿಳೆ ಸಿಕ್ಕಿದ್ರೆ ಒಂದು ಪೂಜೆ ಮಾಡಿದ್ರೆ ಆ ಎಮ್ಮಂದು ಆತ್ಮ ಶಾಂತಿ ಆಗುತ್ತೆ ಎಂದು ಓಡಾಡ್ತಾ ಇದ್ದಾಳೆ. ಆ ಯಮ್ಮ ಮಾತಾಡಬಾರ್ದಂದು ಕೇಸ್ ಹಾಕ್ಬಿಟ್ಟಿದ್ದಾರೆ. ಅದು ನನ್ನ ಕೇಳಿದ್ರೆ ಯಾಕೆ ವಕೀಲರು ಈ ತರ ಎಲ್ಲ ಕೇಸ್ ಹಾಕ್ತಾರೆ ಅಂತ ಕೇಳ್ತೀರಾ ನೀವು? ಕೇಳ್ತೀರಾ ಕೇಳಲ್ವಾ? ಕೇಳಲ್ವಾ? ಕೇಳಿ ಜೋರಾಗಿ, ಯಾಕೆ ಅಂದ. ಯಾಕೆ ಕೇಸು ಅಂದ್ರೆ ಪೀಸು, ಪೀಸು ಅಂದ್ರೆ ಕಾಸು. ವಕೀಲರ ಅದೇ ವಕೀಲರ ಮನಸ್ಸು, ಇವರೆಲ್ಲ ಒಂದು ದಿನಸು, ದುಡ್ಡು ಮಾಡೋದೇ ಇವರ ಕನಸು. ಕಕ್ಷಿಗಾರರಿಗೆ ಲಾಸು, ದೇಶಕ್ಕೆ ಡೋಸು, ಸಾಯಂಕಾಲ ಆದ್ರೆ ಬೂಸು, ಎಲ್ಲರಿಗೂ ಕೊಡ್ತಾರೆ ಗೂಸು. ಇದು ನಿಮ್ಮ ಕ್ವಶನ್ಗೆ ಉತ್ತರ. ಸೌಜನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಮಾತಾಡಬಾರ್ದಂದು ಆರ್ಡ್ರು, ಗ್ಯಾಗ್ ಆರ್ಡ್ರು, ಜಾನ್ರು ಆರ್ಡ್ರು, ಅಶೋಕ್ ಕುಮಾರ್ ಆರ್ಡ್ರು, ಏನೇನೋ ಆರ್ಡ್ರು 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 ಆರ್ಡ್ರು. ನೋಡಿ, ಇದರಲ್ಲಿ ಪೊಲೀಸರು CBI, Central Bureau of Investigation, doubt ಆಗುತ್ತೆ. ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಥವಾ ನರಸಿಂಹಗಳ collection bureau of investigation, collection bureau of investigation. So ಯಾವುದೋ ಇನ್ವೆಸ್ಟಿಗೇಷನ್ ನಾನು ಹೇಳಿಲ್ಲ, ಕಲೆಕ್ಷನ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನು ನರಸಿಂಹಮೂರ್ತಿಗಳು ಹೇಳಿದ್ದಾರೆ. ಕೇಸ್ ಗೀಸ್ ಹಾಕೋದಿದ್ರೆ ಅವ್ರ ಮೇಲೆ ಹಾಕ್ಲಿ, ನನ್ನ ಮೇಲೆ ಬೇಡ.
ಲಾಯರ್ ಧನಂಜಯ ಹೇಳ್ತಾರೆ ನೋಡಿ, ಇಲ್ಲಿ ಇವರು ಇದ್ದಾರೆ, ರಂಗನಾಥ್ ಅವರು ಹೇಳ್ತಾರೆ ಅದನ್ನ. ಸಿಬಿಐನವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಸೌಜನ್ಯ ಕೇಸಲ್ಲಿ ಇದೆ ಹೊಟ್ಟೆ ಉರಿ ಕೇಸು ಸಿಬಿಐಗೆ ಹೋಗುತ್ತೆ. CBI Delhi IPS, ದೊಡ್ಡ ದೊಡ್ಡ ಆಫೀಸರು ಅಮೆರಿಕಾದಲ್ಲಿ ಹೋಗಿರ್ತಾರೆ, ರಷ್ಯಾ, ಸ್ಕಾಟ್ಲ್ಯಾಂಡ್ ಅಲ್ಲಿ ಟ್ರೈನಿಂಗು ಎಲ್ಲ ಜನರ ದುಡ್ಡಲ್ಲಿ, ಟ್ಯಾಕ್ಸ್ ದುಡ್ಡಲ್ಲಿ ಕಲಿಸಿ. IE phi CBI ಅಂದ್ರೆ ಏನು? IE phi YE phi. ಇವ್ರಿಗೆ ತನಿಖೆ ಹೋಗುತ್ತೆ, ಬರ್ತಾರೆ. ಒಂದು ಅಮಾಯಕ ಸಂತೋಷ್ ರಾವ್, ಅವನಿಗೆ ಕಿವಿ ಕೇಳಲ್ಲ, ಮಾತಾಡಕ್ ಬರೋಲ್ಲ, ಅವನಿಗೆ ಪಿಮೋಸಿಸ್ ಒಂದು ಕಾಯಿಲೆ ಇದೆ. ಪಿಮೋಸಿಸ್ ಕಾಯಿಲೆ ಇರೋರ್ಗೆ ಹೆಣ್ಣು ಮಕ್ಕಳ ಮೇಲೆ ಆಸೆನೇ ಬರೋಲ್ಲ. ಪಿಮೋಸಿಸ್ ಮೆಡಿಕಲ್ ಸರ್ಟಿಫಿಕೇಟ್ ಇದೆ. ಪಿಮೋಸಿಸ್ ಕಾಯಿಲೆ ಇರೋನಿಗೆ ಹೆಣ್ಣು ಮಕ್ಕಳ ಮೇಲೆ ಆಸೆನೆ, ಮದುವೆ ಆದ್ರೇನೋ ಹೆಂಡತಿ ಜೊತೆನಲ್ಲಿ ಇರೋದಿಲ್ಲ, ಮಗು ಹುಟ್ಟೋದಿಲ್ಲ. ಆ ಕಾಯಿಲೆ ಇರೋ ಒಂದು ಮೆಂಟಲಿ ಮಾತಾಡಕ್ಕೂ ಬರೋಲ್ಲ, ಕೇಳಕ್ಕೂ ಬರೋದಿಲ್ಲ, ಏನೂ ಬರೋಲ್ಲ, ಸುಮ್ಮನೆ ಇರ್ತಾನೆ. ಇವನು ಧರ್ಮಸ್ಥಳಕ್ಕೂ ಹೋಗಿದ್ದಾನೆ, ಏನೋ ಊಟ ಸಿಗುತ್ತೆ ಎಂದು. ಇದನ್ನ ನೋಡಿದ್ದಾರೆ, ಸೆಟ್ ಮಾಡಿ ಇವನ್ನ ಹಿಡಿದು ಕೊಟ್ಬಿಡ್ತಾರೆ ಪೊಲೀಸರಿಗೆ. ಅದು CIDಗೆ ಹೋಗುತ್ತೆ. CID ಅದನ್ನು YE phi IE phi, ತನಿಖೆಯಲ್ಲಿ I phi ಮಾಡೋದೆಲ್ಲ ವೈಫೈ. ನೋಡಿ, ಇದೆಲ್ಲ ಕಿತಾಪತಿ, ಕಿತಾಪತಿ, ಭೂಪತಿ, ವೆಂಕಟಾಚಲಪತಿ, ಗಜಪತಿ. ಕೆಟ್ಟೋದ್ರೆ ಇವರೆಲ್ಲ ಹೋಗೋದು ತಿರುಪತಿ. ನಾನು ತಿರುಪತಿ ಅಂದ್ರೆ ಬಿಗಿಲು ಹೊಡಿತಾರೆ ಅವರು. ನೋಡಿ, ಈ ಅಮಾಯಕನನ್ನ CIDಗೆ ಕೊಡ್ತಾರೆ, CIDನವರು CBIಗೆ ಕೊಡ್ತಾರೆ. ಈ CID CBI ಏನ್ ಮಾಡ್ತಾರೆ ಅಂದ್ರೆ, ಅನನ್ಯ ಸಾರು ಸೌಜನ್ಯ ತಾಯಿ ಮನೆಗೆ ಹೋಗಿ, ಸೌಜನ್ಯ ತಾಯಿ ಮನೆಗೆ ಹೋಗಿ ಒಂದು ಅಂಡರ್ವೇರನ್ನ ತಗೊಳ್ತಾರೆ, ಒಳ ಉಡುಪನ್ನ ಒಂದು ಕೊಡಮ್ಮ ಪಾಪ ಅಂತ ಕೇಳಿ, ಅವಳು ಏನೋ ಕೇಳ್ತಾರೆ ಅಂತ ಕೊಡ್ತಾಳೆ. ಕೋರ್ಟ್ಗೆ ಬಂದ್ರೆ ಅದೇ ಉಡುಪನ್ನ ಇಟ್ಟು, ಇದು ಸಂತೋಷ್ ರಾವ್ ಮನೆಯಲ್ಲಿ ಸಿಕ್ತು, ಇದು ಗೊತ್ತಾ ಅಂತ ಕೇಳ್ತಾರೆ. ಸ್ವಾಮಿ, ಇದು ಸೌಜನ್ಯ ಅದೇ, ಮನೆಯಲ್ಲಿ ಪೊಲೀಸರು ಬಂದು ನನ್ನಿಂದ ತಗೊಂಡು ಹೋಗಿದ್ದಿದ್ದು ಅಂತ ಹೇಳ್ಬಿಡ್ತಾಳೆ. ಈ ತರ ಹೇಳ್ಬೇಕಂದ್ರೆ ಈ ಕೇಸ್ ಬಗ್ಗೆನೇ ಒಂದು 2 ಗಂಟೆ ಮಾತಾಡ್ಬೋದು, ಸುಮಾರು ಜನ ಇದ್ದಾರೆ, ನಾನು ಇಲ್ಲಿಗೆ ಬಿಟ್ಬಿಡ್ತೀನಿ. ಅದು ತೀರ್ಪು ಬಂದಾಗ ನ್ಯಾಯಾಧೀಶರು, ಈ ತಮಿಳ್ ಗೊತ್ತಿರೋರ್ಗೆ ಗೊತ್ತು, ಡುಬಾಕೂರ್ ಅಂತಾರೆ, ಗೊತ್ತಾ? ಡುಬಾಕೂರ್ ಅಂದ್ರೆ ನರಸಿಂಹಮೂರ್ತಿ ಗೊತ್ತು. ಡುಬಾಕೂರ್ ಎಲ್ಲಿ ಅವರು? ನರಸಿಂಹಮೂರ್ತಿಗೆಲ್ಲ ಡುಬಾಕೂರ್ ಅಂದ್ರೆ ಗೊತ್ತು. ಇದು ಎರಡನೇ ಕೇಸು ಡುಬಾಕೂರು. ಡುಬಾಕೂರ್ ಶಾರ್ಟ್ ಶೀಟ್ ಆಗ್ಬಿಟ್ಟಿದ್ದಾರೆ. CBI ಮಾಡಿರೋ ಕೆಲಸ ಡುಬಾಕೂರು, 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 ಡಬಾಕೂರು, ಡುಬಾಕೂರು. ನ್ಯಾಯ ಸಿಗ್ಲಿಲ್ಲ, ನಾವು ಕೂತಿದ್ವಿ ನ್ಯಾಯ ಕೊಡಿ ಅಂದು. ಸೌಜನ್ಯನನ್ನ ಕೊಂದಿದ್ದು ಯಾರು? ಯಾರು ಗೊತ್ತೋ? ಯಾರು ಗೊತ್ತೋ? ಆದ್ರೆ ನ್ಯಾಯ ಸಿಗ್ಲಿಲ್ಲ. ಯಾವುದೋ ಡುಬಾಕೂರ್ ಕೇಸ್ ಹಾಕಿ ಮುಚ್ಚಿಬಿಟ್ರು, ಅದನ್ನೇ ಮುಚ್ಚೋಗುತ್ತೆ. ಅದಕ್ಕೆ ನಾನು ಹೇಳಿದೆ, ಸೌಜನ್ಯ ಅಂದ್ರೆ ಫ್ಲವರ್ ಅಲ್ಲ, ಫೈರ್. ನೀವೆಲ್ಲ ಫೈರ್, ಹೋರಾಟಗಾರರೆಲ್ಲ ಫೈರ್, ಟೈಯರು ಅಲ್ಲ, ಫೈರ್. ಓಕೆ, ಆ ಕೇಸ್ ಕೊಂದಿದ್ದು ಯಾರು? ಒಂದು ಆಯಮ್ಮನ ಅತ್ಯಾಚಾರ ಮಾಡಿದ್ದಾರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳುತ್ತೆ. ಕೊಂದಿದ್ದಾರೆ. ಅತ್ಯಾಚಾರ ಮಾಡಿ ಕೊಂದು ಬಾಡಿನ ಕಟ್ ಮಾಡಿ ಒಂದ್ ಕಡೆ ಮರಕ್ಕೆ ಕಟ್ಟಿ ಇನ್ನೊಂದ್ ಕಡೆ ಕಲ್ಲಿಗೆ ಕಟ್ಟಿದ್ದಾರೆ. ಎಂತ ಕ್ರೂರಿಗಳು! ಇದು ಯಾರು ಮಾಡಿದ್ದು? ತನಿಖೆ ಆಗ್ಬೇಕು, ಮುಗ್ದಿದೆ, ಅದು ಅಲ್ಲಿಗೆ ಬಿಡ್ತೀನಿ. ಈಗ 30ನೇ ತಾರೀಕಿಗೆ ಹೊಸ ತಿರುವು. 3ನೇ ತಾರೀಕು ಜುಲೈ 3ನೇ ತಾರೀಕು ಹೊಸ ತಿರುವು. ಕಣ್ಣಾರೆ ಕಂಡ ಸಾಕ್ಷಿ ಬಂದಿದ್ದಾರೆ. ಕಣ್ಣಾರೆ ಕಂಡ ಸಾಕ್ಷಿ ಅವ್ರು ಹೇಳ್ತಾರೆ, ಊತಾಕಿದ್ದು ನಾನೇ. ಊತಾಕಿದ್ದಂದ್ರೆ ಯಾರನ್ನು ಊತಾಕಿದ್ರೆ? ಎಲ್ಲ ಚಿಕ್ಕ ಚಿಕ್ಕ ಹುಡುಗಿಯರು, ಸ್ಕರ್ಟು, ಸ್ಕೂಲ್ ಹುಡುಗಿರು, ಕಾಲೇಜ್ ಹುಡುಗಿರು, ಹುಡುಗಿರು ವಯಸ್ಸೆಲ್ಲ 15, 16, 17, 15, 16, 17, ಎಲ್ಲಾನು ಒಂದೇ ತರ ಇದೆ. Kidnap, rape, murder, serial rape, serial murder, serial killer, mass rape, mass burial, mass murder. ಇದು ಇದರಲ್ಲಿ ಒಂದು ಸಮಸ್ಯೆ ಇದೆ ನನಗೆ, ಡೌಟು. ಎಲ್ಲ ಬೇಡವಾ? ಎಲ್ಲ ನರಬಲಿ ಕೊಟ್ರೆ ಪೊದೆ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ನರಬಲಿ ಕೊಟ್ರೆ ಪೊದೆ ಸಿಗುತ್ತೆ ಅಂತ ನಂಬಿಕೆ ಇದೆ.
ಗಂಟು ಪೊದೆ ಅಂದ್ರೆ ಗಂಟು ಅಂತಾರೆ. ಗಂಟು ಅನ್ನೋದು ಹೇಳಿದ್ದು ರಂಗನಾಥ್ ಕೇಸ್ ಹಾಕಿದ್ರು ಅವ್ರ ಮೇಲೆ ಹಾಕಿ, ನಾನು ಹೇಳಿಲ್ಲ. ನಿಧಿ, ಸೊ ನರಬಲಿ ಕೊಟ್ರೆ ನಿಧಿ, ಇದು ಕರೆಕ್ಟು. ನಿಧಿ ಸಿಗುತ್ತೆ ಅಂದು ಕೊಲೆ ಮಾಡ್ತಾರೆ. ಬಟ್ ಇದರಲ್ಲಿ ಪಾಯಿಂಟ್ is rape, murder. ಪೊದೆಗಿದೆ ನಿಧಿ ಸಿಗುತ್ತೆ ಎಂದು ಮಾಡಿಬಿಟ್ರ ಅಂತ ಒಂದು ಡೌಟು. ಯಾಕೆಂದ್ರೆ ದಲಿತ್ ಹುಡುಗಿರಿಲ್ಲ. ಸೌಜನ್ಯ ಮಿಸ್ಟೇಕನ್ ಐಡೆಂಟಿಟಿ, ಟಾರ್ಗೆಟ್ ಇದ್ದಿದ್ದು ಇನ್ನೊಂದು ಬ್ರಾಹ್ಮಣ್ ಹುಡುಗಿ. ಅವತ್ತು ಮಿಸ್ಟೇಕನ್ ಆಗಿ ಸೌಜನ್ಯನ ಎತ್ಕೊಂಡು ಹೋಗಿದ್ದು ಗೌಡ್ರು ಹುಡುಗಿ. ಅದಕ್ಕೆ ಸೌಜನ್ಯ ಅಂದ್ರೆ ಫ್ಲವರ್ ಅಲ್ಲ, ಫೈಯರು, ಫೈಯರು, ಬೆಂಕಿ, ಬೆಂಕಿ, ಅದು ಉರಿತಾನೆ ಇದೆ. ಅವಳು ಪಾಕಿಸ್ತಾನ, ಪಾತಿಮಾನ, ಪಾಕಿಸ್ತಾನ, ಮಿಯಾನ್ಮರ, ಬಾಂಗ್ಲಾದೇಶ, ಈ ಹುಡುಗಿ ಕ್ರಿಶ್ಚಿಯನ, ಮುಸ್ಲಿಮ, ಬುದ್ಧಿಸ್ಟ, ಏನು ಹಿಂದೂ, ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು. ಎಲ್ಲಪ್ಪ ಹಿಂದೂ ಪರ ಸಂಘಟನೆಗಳು? ಹಿಂದೂ ಹುಡುಗಿ ತಾನೇ ಅವಳು. ಎಲ್ಲಿ ಹಿಂದೂ? ಶೋಭಾ ಕರಂದ್ಲಾಜೆ ಎಲ್ಲಿ? ಬಜರಂಗದಲ್ಲೂ ಎಲ್ಲಿ? ನೀವೆಲ್ಲ ಗಿಲ್ಲಿ, ನೀವು ಇರೋದು ಡೆಲ್ಲಿ, ಬರುತ್ತೆ ನಿಮ್ಗೆ ಗಲ್ಲಿ. ಎಲ್ಲೋಯ್ತ್ರಪ್ಪ ನೀವು? ಹಿಂದೂ ನಾವೆಲ್ಲ ಒಂದು ಅಂದ್ರಲ್ಲ, ಹಿಂದೂ ತಾನೇ? ಅನನ್ಯ ಭಟ್ ಪಾಕಿಸ್ತಾನ, ಹಿಂದೂ, ವೇದವಲ್ಲಿ ಹಿಂದೂ, ಎಲ್ಲ ನಾವೆಲ್ಲ ಒಂದು. ಎಲ್ಲಪ್ಪ ಹೋಗಿದ್ದೀರ ನೀವು? ರೈಟ್, ಅದನ್ನ ಅಲ್ಲಿಗೆ ಬಿಡ್ತೀನಿ. ಈಗ ಕಣ್ಣಾರೆ ಕಂಡ ಸಾಕ್ಷಿ ಬಂದಿದೆ, ಬಂದಿದ. ಹೆಣವನ್ನು ತಂದು ಕೊಟ್ಟವರು ಯಾರು ಹೇಳಿದ್ದಾರೆ? ಹೆಣವನ್ನು ತಂದು ಕೊಟ್ಟಿದ್ದು ಯಾರು? ಅವರೇ ಕೊಂದು ಬಂದ್ಬಿಟ್ರಾ? ಹೆಣ ಹೆಂಗಿತ್ತು? ಚೂಡಿದಾರ, ಸೀರೆನ, ಪ್ಯಾಂಟ, ಟೀ ಶರ್ಟ, ಸ್ಕರ್ಟ, ಆಫ್ ಸ್ಯಾರಿನ, ಏನ್ ಡ್ರೆಸ್ ಗೊತ್ತು ಕೇಳ್ತಾರಲ್ಲ. ಯಾಕೆ ವಾಹನದಲ್ಲಿ ಬಂದು ಕೈಯಲ್ಲಿ ತಗೊಂಬರಕ್ಕಾಗತ್ತಾ? ಫಿಯಟ, ಇನೋವಾನ, ಮಾರುತಿಯ, ಮಾರುತಿ ವೇನ ಅಥವಾ ಎದ್ದಿನ ಗಾಡಿನ ಕೇಳಬೇಕಲ್ಲ. ಗಾಡಿ ಗೊತ್ತು, ಸತ್ತಿರೋರ ಐಡೆಂಟಿಟಿ ಗೊತ್ತು, ಯಾರು ತಂದು ಕೊಟ್ಟಿದ್ದಂದು ಗೊತ್ತು. ಅವ್ರಿಗೆ ಖಾರದ ಪುಡಿ. ಈಗ ಪೊಲೀಸರು ಏನ್ ಮಾಡ್ತಾರೆ ಅಂದ್ರೆ, ಖಾರದ ಪುಡಿ ಗೊತ್ತಾ ನಿಮ್ಗೆ? ಖಾರದ ಪುಡಿ, ಖಾರದ ಪುಡಿ ನೀವು ಹಾಕೋದು ಸಾಂಬಾರಿಗೆ, ಅವ್ರು ಹಾಕೋದು ಕಣ್ಣಿಗೆ.
ಹಸಿ ಮೆಣಸಿನಕಾಯಿ ಎಲ್ಲೆಲ್ಲೋ ಇಡ್ತಾರೆ ಅವರು ಪೊಲೀಸರು, ಅದು ಖಾರ ಟ್ರೀಟ್ಮೆಂಟು. ಹಗ್ಗ ಹಾಕೋದು ಬಾಂಬೆ ಕಟ್ಟು, ಬೆಂಗಳೂರು ಕಟ್ಟು, ಕಟ್ಟು ಕಟ್ಟು ಎಲ್ಲಪ್ಪ ಕಟ್ಟು. ನೀವು ಖಾರದ ಪುಡಿ ಹಾಕಿ ಹಸಿ ಮೆಣಸಿನಕಾಯಿ ಎಲ್ಲೆಲ್ಲಿ ಬಿಡ್ತಿರೋ ಬಿಡಿ, ನಿಜ ಹೇಳ್ಬೇಕಲ್ಲ. ಇಲ್ಲ ಬ್ರೈನ್ ಮ್ಯಾಪಿಂಗು, ನರ್ಕೋ ಅನಾಲಿಸಿಸ್ ಏನಾಗ್ಲೂ ಮಾಡಿ. ಈಗ ನನ್ನ ಪ್ರಕಾರ ಕ್ಯಾಟ್ is out. ಕತ್ತಲಲ್ಲಿ ಇದ್ದ ಕಪ್ಪು ಬೆಕ್ಕು ಹೊರಗೆ ಬಂದಿದೆ, ಕಾಲು ಕಾಣಿದೆ, ಕಣ್ಣು ಗೊತ್ತಾಗಿದೆ, ಬೆಕ್ಕು ಯಾರೆಂದು ಗೊತ್ತಾಯ್ತು. ತನಿಖೆ ಮಾಡಿ, ದಾರಿ ತಪ್ಸ್ಕೋಬೇಡಿ. ಬಂದ್ಬಿಟ್ಟಿದೆ ತನಿಖೆಯಲ್ಲಿ. ಒಂದು ಡ್ರಾಪ್ ಆಫ್ ಬ್ಲಡ್ ಸಾಕು. ಒಂದು ಕಣ್ಣಾರೆ ಕಂಡ ಸಾಕ್ಷಿ ಹೊರಗೆ ಬಂದಿದ್ದಾನೆ, ಬೆಕ್ಕು ಹೊರಗೆ ಬಂದಿದೆ. ಬೆಕ್ಕಿನ ಏನ್ ಮಾಡ್ತಾರೆ ಎಂದು ನೋಡ್ಬೇಕಾ. ಇದು ಕೋರ್ಟಲ್ಲಿ ನಡುತ್ತೆ, ಇದು ಬರೀ ಪೊಲೀಸು ಪ್ರಾಸಿಕ್ಯೂಷನ್ ಅಂದಲ್ಲ. ಇದು ಸತ್ತಿರೋದು ನಮ್ಮ ದೇಶದ ಹೆಣ್ಣು ಮಗುವ, ನಮ್ಮ ಮಗುವ, ಪ್ರತಿಯೊಬ್ಬ ಮನೆ ಮಗುವ. ಅನ್ಯಾಯ ನಡೆದಿದೆ, ಅನ್ಯಾಯ ಕೇಳಿ ನೀವೆಲ್ಲ ಬಂದಿದ್ದೀರಾ. ಈ ಸಂದರ್ಭದಲ್ಲಿ ನನ್ನನ್ನು ಕರೆದು ಒಂದು ಮೈಕ್ ಕೊಟ್ಟು ನಾನು ಮಾತಾಡಿದ್ದನ್ನು ನೀವು ಕೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳಿ, ನನ್ನನ್ನು ಇಲ್ಲಿಗೆ ಕರ್ಕೊಂಡ್ಬಂದ ನಮ್ಮ ನರಸಿಂಹಮೂರ್ತಿ, ರಂಗನಾಥ್ ಮತ್ತು ಉಮೇಶ್ಗೆ ಹ್ಯಾಟ್ಸಪ್ ಮಾಡಿ ಧನ್ಯವಾದಗಳು.